ಏ ನಿನಗೆ ತೆಲಗಿಲಿ ಕೆಡ್ಲಾತೈತೇನ? ಸುಮ್ಮ ಮನ್ಯಾಗ ಕುಂಡ್ರದ್ ಬಿಟ್ಟು ಏನೈತಿ ಹೊಲ್ದಾಗ ಕೆಲಸ? ಈಗ ಹೊಲಕ್ಕೆ ಎದಕ್ಕೆ ಕರ್ಕೊಂಬರತಿ?
ಸುಮ್ ಕರ್ಕೊಂಡ್ ಬರ್ಲಿಕ್ಕೆ ನನ್ಗೇನ್ ತಲೆ ಕೆಟ್ಟದನ?
ಹಾ, ಮತ್ತೆ ಎದಕ್ಕ ಏನೈತಿ ಕೆಲಸ ಇಲ್ಲಿ?
ಕೆಲ್ಸ ಇದ್ದಿದ್ದಕ್ಕೆ ಕರ್ಕೊಂಡ್ ಬಂದಿರೋದು. ನಿಮ್ ತಮ್ಮಗ್ ಒಂದ್ ಸ್ವಲ್ಪ ಹೇಳ್ತೀರಾ ಇಲ್ಲ ನೀವು?
ಏನ್ ಮಾಡಾತಾನ?
ನೀವ್ ಇರ್ಲಾರ್ದಕ್ರ ಬಂದು ಹೆಂಗ್ ಮಾತಾಡ್ತಾನವ ನನಗ.
ಯಾಕ ಕಡಿತದತ್ತ ಒಂದ?
ಕಡಿತದ ತುರಿಸ್ತದ ನನಗೇನ್ ಗೊತ್ತಾ? ನನ್ ಮುಂದ್ ಬಂದು ಏನೇನ ಮಾತಾಡ್ತಾನವ, ನನಗ ತಲೆ ಹಾಪ್ ಆಕೈತಿ.
ಕೇಳ್ಬೇಕಲ್ಲ ನೀ, ಎದಕ್ ನಾನು ಮುಂದೆ ಮಾತಾಡ್ತೇಪ್ಪ? ಹೋಗಿ ನಿಮ್ಮ ಅಪ್ಪನ ಕೇಳು, ನಿಮ್ಮ ಅಣ್ಣನ ಕೇಳತ್ ಹೇಳ್ಬೇಕು.
ಆ ಹೇಳಾದ ರೀತಿ ನಾನು ಅದಕ್ಕೆ ಮನ್ಯಾಗ ಮಾತಾಡ್ದಾಗಲ್ಲ ಅಂತ ಹೇಳಿ ಪರ್ಬರ್ ಕರ್ಕೊಂಡ್ ಬಂದಿ ನಾನು.
ಈಗ ಬಂದ ಅಣ್ಣ ಹೊಲಕ್ಕ?
ಆ ಬಂದನ್ಲ, ನಡೆ.
ನಡಿ.
ಎಲ್ಲಿಗೆ ಬಂತಪ್ಪ ನನ್ನ ಹಣೆ ಬರ ಅಂತಿನ್ನ. ಇರುವ ನನಗೆ ಎರಡು ಬೀಜಗಳು ನನ್ನ ಮಕ್ಕಳು, ಉಡಾಳ್ ನನ್ನ ಮಕ್ಕಳಾಗ್ಯಾರ. ಬೇಕಾ ದೊಡ್ಡ ಆಸ್ತಿ ಐತಿ ಮಾಡ್ಕೊಂಡು ತಿನ್ರಿಲಿ ಅಂತ ಹೇಳಿದ್ರ ಒಬ್ಬ ಹಿರಿಯ ಮಗನ ಮದ್ವಿ ಮಾಡೀನಿ ಮಾಡೀನಿ ಹೆಂಡ್ತಿ ತಗೊಂಡು ಮನ್ಯಾಗ ಕುಂತಿರ್ತಾನ, ಒಟ್ಟ ಹೊರಗ ಬರಂಗಿಲ್ಲ. ಅದು ಇನ್ನೊಂದ್ ಐತ್ ನೋಡು ಸಾಣದು, ಎಲ್ಲಿ ಹೋಗ್ತದೋ ಏನ್ ಮಾಡ್ತದೋ ನನಗ ತಿಳಿಯವಲ್ದು. ಮಕ್ಕಳ ಸಂಬಂಧ ಸಾಕಾಗ್ಯದಪ್ಪ ಯಪ್ಪ. ಹರಕಿ ಒತ್ತು ಹಡದೆ ಎರಡು ಅಂತವ ಅದು ದುಡಿಲಾರ್ದು.
ಇಲ್ಲೇ ಕೂತಾನಲ್ಲ.
ಇಲ್ಲೇ ಆಯ್ತಾ ನೀರ್ ಉಣಸುದು?
ಹಾ, ಅರ್ಧ ಉಣಸದ್ನ್ಯಪ್ಪ,
ಇನ್ನ ಅರ್ಧ ಉಳಿಸಿ ಅನು ಪಡೆಂದೇನೋ ಒಂದು ಅರ್ಧ ಯಾಕೆ ಉಳಿಸಿದಿ?
ಬಂದ್ ಮಾಡಿ ಬಂದಿನಿ.
ಪೂರಾ ಉಣಿಸಿ ಬರ್ಬೇಕಿಲ್ಲ.
ಅವನಿಗೆ ಮನ್ಯಾಗ ಮಣಗಸು, ಲಗ್ನ ಮಾಡಿ ಅವನಿಗೆ ಮನ್ಯಾಗ ಮಣಗಸು. ನಾ ಇಲ್ಲಿ ಇಲ್ಲಿ ಹೊಲ್ದಾಗ ಸಾಯ್ತೀನಿ.
ಲೇ, ಹೊಸ್ದಾಗಿ ಮದುವೆ ಆದ್ರ ನಿಂದು ಅದೇ ಹಣೆ ಬರ್ನ ಆಗತ್ತ.
ಆ ಹೊಸ್ದಾಗೆ 4 ವರ್ಷ ಆಯ್ತು ಮದುವೆ ಆಗಿ. ಅವನಿಗೆ ಹೆಂಗ್ ಅಪ್ಪುಪುರ್ ಮಾಡಿ ಮನ್ಯಾಗ ಬಿಡ್ತಿ, ನನಗಂದ್ರ ಇಲ್ಲಿ ಡೊಗ್ಲಕ್ ಹಸ್ತಿ ನೋಡು. ಅವನಾಗ ನನಗ ಮದ್ವಿ ಮಾಡು, ಇಲ್ಲಾಂದ್ರ ನನ್ನ ಆಸ್ತಿ ನನಗೆ ಕೊಟ್ಟು ಬಿಡು. ಇದು ಒಂದೇ ಮಾತು ನೋಡಪ್ಪ, ನಿನ್ ಜೋಡಿ ನಾ ಹೀಗೆ ಹೇಳ್ತೇನ.
ಲೇ, ನಾಳೆ ನಾ ಏನು ಸತ್ತಿಂದ ಏನು ಕಟ್ಕೊಂಡು ಹೋಗೋದೈತ್ಯಾ? ಏನು ಮಂದಿ ಕೊಡ್ತೀನಿ? ಏನು ಮಾತಾಡ್ತಿರ್ಲಿ? ಆದದ್ದೆಲ್ಲ ನಿಮ್ಗ ಅಲ್ಲ, ಬಿಟ್ಟು ಹೋಗೋದು ನಿಮ್ಗ ಹೌದಲ್ಲ. ಈಗ ಗಂಟು ಬಿದ್ದಿರಲ್ಲ ಲೇ, ಪಾಲ ಮಾಡು ಪಾಲ ಮಾಡು ಅಂತೇಳಿ ಸಾಯುವರೆಗೂ ಪಾಲ ಕೇಳ್ಬ್ಯಾಡ್ರಿ ನೀವು. ನಾ ಸತ್ತಿಂದ ಆ ಕಡೆ ಹೊಯ್ಕೊಂತ ಹೋರಿ, ಪಾಲಾರ ಮಾಡ್ಕೋರಿ, ಇಲ್ಲ ಭಾಳ ಗಡಿ ಹೋರಿ. ನನ್ಗೇನ್ ಮಾಡುದು? ಪಾರು ಪಾರು ಕೇಳ್ದೇನೆ ನಿನ್ನ ಮಕ್ಕಳು ಗೋಳಾಟ, ಪಾಲ ಕೇಳಕತ್ಯಾರ್ಲೇ ನಾ ಇರುವ ಹೊತ್ನ್ಯಾಗ. ನೀನರ ಒಂಜಾರ ತೆಳಗಿಳಿದು ಒಂಜಾರ ಇವ್ರಿಗೆ ಒಂಜಾರ ಬುದ್ಧಿ ಮಾತಾರ ಹೇಳು. ಅದು ಕರೆನ, ನಿನಗೆ ತೆಳಗಿಳ್ಯಾಕ ಬರಂಗಿಲ್ಲ. ಏನ್ ಮಾಡುದು ಪಾರು? ನಿನಗಿಂತ ಮೊದಲು ನಾನ ಬರ್ಬೇಕಾಗಿತ್ತು. ಬಡ್ಕೊಂಡು ಯಮಧರ್ಮಗ ನಾನು ಕರ್ಕೋರು ನಾನು ಕರ್ಕೋರು ಅಂದ್ರ, ಏ ಹೆಣ್ಮಕ್ಳಿಗೆ ಜಾಗ ಐತಿ, ಗಂಡಸರಿಗೆ ಹೌಸ್ಫುಲ್ ಆಗ್ಯದ ಅಂತ ನೀನು ಕರ್ಕೊಂಡ. ನೀ ನೆಮ್ಮದಿಯಿಂದ ಆದಿ. ನನಗ ನೋಡು ಮಕ್ಕಳದು ಗೋಳಾಟ ನೋಡ್ಕೊಂತ ಕೂಡು ಪಾಳೆ ಬಂತು.
ಎಲ್ಲಿಗೆ ಬಂತೆ ಪಾರು?
ಯಪ್ಪ ಸರಿ ತಗೊಂಡ್ ಅವ್ವ ನೆನ್ಪ್ ತೆಗೆದ್ ಕೇಸಂದ್ರೆ ನೀ ಮಾತ್ ಮಾಡ್ಸ್ಲಾಕ್ ಹೋಗ್ಬೇಡ. ಮತ್ ಹೇಳ್ತೀನಿ, ಅವ್ವ ನೆನ್ಪ್ ತೆಗ್ದ್ ತೆಗ್ದ್ ನೀನ್ ನನಗೆ ಎಲ್ಲಾರ ನೀ ಮೋಸ ಮಾಡ್ಲತ್ತಂದ್ರ ಹೇಳ್ತೀನಿ, ನಾ ಆಸ್ತ್ಯಾಗ ಪಾಲ್ ಬಿಡುದಿಲ್ಲ.
ಏ ಹುಚ್ಚುಳೆ ಮಗನ, ನಿನ್ನವನ ಆಸ್ತಿ ಸಂಬಂಧ ಹಾಳಾಕತ್ತಿ ಅಲ್ಲಲ್ಲಿ, ಏನಾಗ್ಯದ ನಿನಗ?
ನಾ ಏನ್ ಅವ್ವ ನೆನ್ಪ್ ತೆಗ್ದ ಅಳಲ್ಲಗಿನ ಹೇಳ, ನನಗೆ ನಾ ಲಗ್ನ ಮಾಡ್ಲಾಗಿದ್ ಅದಕ್ಕೆ ಅಳತ್ತಿನ. 40 ವರ್ಷಿನ ಮಗ ಆಗಿನ ಲಗ್ನ ಮಾಡೋದಾಗೋಲಾಗ್ಯದ ನಿನಗ.
ಚಪ್ಪಲ್ ತಗೊಂಡು ಹೊಡೆ ಅಂದ್ಯಾನ ನಿನ್ನವ್? ನನಗ ಈಗ 52 ನಡೀತಾವ, ನಿನಗೆ ಅಲ್ಲಿ 40 ನಡೀತಾದ್ರೆ? ಹುಚ್ಚು ನನ್ನ ಮಗನ, ಮದ್ವಿ ಸಂಬಂಧ ಮಕ ನೋಡಿ ಹೆಂಗ್ ಮಾಡ್ಯಾನ ಅವನ. ಇನ್ನ ಕುಚ್ಚಿದ ಗೆಣಸ್ ಬೇಷ್ ಇರ್ತಾವ, ಗೆಣಸಿನಕ್ಕಿಂತ ಆ ಕಡೆ ಆಗ್ಯದ ಮಸೂಡಿ.
ನಿಂದ ಅರ್ಧಾರಿ ಹಿಡಿಯಲ್ಲ ನನಗ.
ಅರ್ಧ ಯಾಕಲೆ, ಸುಮ್ಮರು, ಮಾಡ್ತೀನಿ, ಮಾಡುತ್ತಾನ ತಡ್ಕೋ. ತಡ್ಕೊಂಡ ಅವನ ಬಾಳ ದಿನ ತಡ್ದಾನು.
ನೋಡಪ್ಪ, ನನಗ ಆಸ್ತಿ ಏರಿಬೇಕು ಅಂದು, ನನಗ ಮದುವೆ ಏರಿಬೇಕು ಅಂದು.
ಇನ್ನೊಮ್ಮೆ ಆಸ್ತಿ ಅಂದೆ ಅಂದ್ರೆ ಹೊಡಿತೀನಿ, ಸುಮ್ಮಿರ್ಬೇಕು ಕೊಡು ತನಕ.
ಕರ್ಸು ಅವನಿಗೆ ಅಣ್ಣ ಕರ್ಸು.
ಈಗ ಅಲ್ಲಿ ಹೋಗೋಣ, ನೀನ್ ನಿಮ್ಮ ಅಪ್ಪನ್ ಮುಂದ್ ಹೋಗೋಣ ಗುಳುಗುಳು ಮಾಡಿದ್ರ ನನಗ್ ಆಗುದಿಲ್ಲ. ಅವ್ನ್ ನಾವ ಇರ್ಬೇಕು, ನಮ್ ನಾವ್ ಇರ್ಬೇಕು.
ಅಂದ್ರ
ಬ್ಯಾರೆ ಆಗೋಣಂತ ಹೇಳಾತೀನಿ.
ಹಿಂಗ್ಯಾಂಗ ಒಮ್ಮೆ ಒಮ್ಮೆ ಬ್ಯಾರೆ ಆದ್ರ ಅವ್ರಿಗೆ ಯಾರು ಮಾಡಿ ಹಾಕೋರ್ದಾರ? ನೀವೇ ನಿನ್ ತೊಗೊಂಡ್ ಬ್ಯಾರೆ ಆದ್ನಿ ಅಂದ್ರ ಏನಂತಾರ ಊರಾನ ಮಂದಿ ನನಗ?
ಏನ್ಯಾಕ್ ಮಾಡಲ್ಲಕ್ಕ? ಕಡೆಗೆ ಮದ್ವಿ ಮಾಡಲ್ಲಕ್ಕ ಸಣ್ಣ ಮಗಗ?
ಅವ್ನ್ ಮದ್ವಿ ಆಗುತ್ತಾನ ಕೂಡಿರುಲ್ಲ, ಅವ್ನ ಮದ್ವಿ ಆಗಿನ್ ಬ್ಯಾರೆ ಆಗುನು.
ನನಗ್ ನಿಗುದಿಲ್ಲ ಅಟ್ಟೆ. ಇವತ್ತ ಎರಡ್ರಾಗ ಒಂದ್ ಆಗ್ಬೇಕ.
ಏನ್ ತೆಲಿಗಿರಿ ಕೆಟ್ಟೈತಿ ಎನ್ನಿಂದ? ಎರಡ್ರಾಗ ಒಂದ್ ಮಾಡ್ಕೊಳಕ್ ಬಂದೆ ಏನಿಲ್ಲ, ಅವ್ನ ತಾಕೀತ್ ಮಾಡ್ಲಕ್ ಬಂದೆ. ತಾಕೀತ್ ಮಾಡಿ ಹೋಗೋಣ ಅಟ್ಟೆ, ಸುಮ್ ಕುಂಡ್ರಿ, ಈಗ ಬ್ಯಾರ್ಗಿರ್ ಏನಿಲ್ಲ.
ಏ ಏನ್ ಮಾತಾಡತೀನಿ ಹೇಳಿನಿಲ್ಲ ಹಿಂಗ? ಅವ್ನ್ ನಾವ ತೋಳಿ, ನಮ್ ನಾವ್ ತೋಳಿನು, ಬ್ಯಾರ ಆಗಬೇಕ್ ಇವತ್ತ.
ನಾ ಮಾತಾಡ್ತೀನಿ ಹೋಗಿ. ಅವ್ರ ಏನ್ರ ಕಾಯಿ ಕುಯ್ ಅಂದ್ರು ಬ್ಯಾರೆ ಆಗುದು. ಮತ್ತ ಅಟ್ಟ ಮೆತ್ತ ಉಳಿದ್ರು ಅತ್ ಕೂಡೇ ಇರೋದ್ ನೋಡ. ಅವ್ನ ಲಗ್ನ ಆಗುತ್ತಾನ, ಬ್ಯಾರೆ ಆಗುದಿಲ್ಲ. ಸುಮ್ಮ ನಾ ಮಾತಾಡ್ತೀನಿ.
ನೋಡ್ ಹೆಂಗ್ ಕೈ ಹಿಡ್ಕೊಂಡ್ ಬರ್ತಾನ, ಎಷ್ಟ್ ಚಂದ ಬರ್ತಾನ ನೋಡು. ಒಂದ್ ಚರಿ ನೀರ್ ಸತಿಗೆ ತಂದಿಲ್ಲ ನೋಡು ಕುಡಿಲಾಕ.
ಲೇ, ಅವ್ರು ಹೆಂಗಾರ ಬರ್ಲಿ, ಸುಮ್ಮಿರಲಿ.
ಏ ಅಪ್ಪ, ನಾ ಮುಂಜಾನೆ 4ಕ್ಕೆ ನಸಕಿನಾಗ 4ಕ್ಕೆ ಬಂದೀನಿ.
ಇನ್ನಾವ್ ನಿನಗೆ ಹೊಟ್ಟೆ ಕಿಚ್ಚು ಬಿದ್ದದ್ರಿ, ಗಂಡ ಹೆಂಡತಿ ಚಂದಾಗಿ ಬರುದು.
ಛತ್ರಿ ಒಂದ್ ಕೊಂಡು ಕೊಡು, ಛತ್ರಿ ಹಿಡ್ಕೊಂಡ್ ಕರ್ಕೊಂಡ್ ಬರ್ತಾನ. ಎಷ್ಟ್ ಚಂದ ಹೇಳತ್ತಿ ಅವನ ಕಡೆ ಆಗಿ. ನಾ ಆದ್ರೆ ನಿನ್ ಕಣ್ಣಾಗಿನ ಕಸ ಆಗಿನಿ. ಏ ಅಪ್ಪ, ದಿನ ಹೇಳತ್ತಿನ ಒಬ್ಬರಿಗೆ ಏರ್ಸೋದು ಒಬ್ಬರಿಗೆ ಇಳ್ಸೋದು ಮಾಡ್ಲತ್ತಿದಿ. ಮತ್ ನಾ ಹೇಳ್ತೀನಿ, ನಾ ಹಿಂದಿನ ಕಡೆ ಮತ್ ಹೇಳ ನನ್ BP ಏರ್ತಂದ್ರ.
ಏ ನಿನ್ನವನ ಅಳ್ಬ್ಯಾಡಲೇ, ಹೆಂಗಸರ ಹತ್ತಂಗ ಮಂದಿ ಏನ್ ತಿಳ್ಕೊಂಡಾರು? ಅಪ್ಪ ಸತ್ತಾನೇನೋ ಅದಕ್ಕೆ ಅಳಾಕತ್ತಾನೇನೋ ಅಂತಾರ. ಇನ್ನವನ ಹತ್ತ ಹತ್ತ ನಾನು ಮೂಲಿ ಗುಂಪು ಮಾಡಿ ಕುಂದರ್ಸಿದಿ.
ಅವ್ವ ಹೋಗದೆ ನೀವು ಹೋಗ್ಬೇಕಾಗಿತ್ತು. ಅವ್ವ ನನ್ನ ಮ್ಯಾಗ ಇವ ಇದ್ದಳು, ನೀ ಅವನ ಮ್ಯಾಗ ಇವ ಅದೇ.
ಯಾರು ಹೇಳ್ತಾರಲೇ? ಆ ಉಚ್ಮಂಗ್ಯನ ಮೇಲೆ ಅದೀನಿ ಏನ? ಅವನವನ ಅದಕ್ಕೊಂದು ಮದುವೆ ಮಾಡೀನಿ ಮಾಡೀನಿ, ಕಂಡದು ಇಲ್ಲೋ ಹೇಳ್ತೀನ. ಎಲ್ಲಿ ಹಣಿಕೆ ಆಗ್ತದೋ ಅಲ್ಲಿ ಹಣಿಕೆ ಆಗ್ತದ, ಎಲ್ಲಿ ಹಣಿಕೆ ಆಗ್ತದ ಅಲ್ಲಿ ಹಣಿಕೆ ಆಗ್ತದ. ನನಗಂತೂ ಸಾಕಾಗ್ಯದ ಅವನ ಸಂಬಂಧ. ಅವನವನು
ನಿನಗೆ ಹಿಂಗ ಆಲತ್ತ ನಾನು ಹೊಟ್ಟೆ ತುರಿತಿರ್ಬೇಕು.
ಮಾಡ್ತೀನಿ ಅಪ್ಪ, ನೀ ಹಂಗೆಲ್ಲ ಮಾಡ್ಕೋಬೇಡ, ನಿನಗೂ ಮಾಡ್ತೀನಿ.
ಅವನಿಗೆ ಮಾಡಿ ನನ್ನ ಮೇಲೆ ನಿನಗ್ ಮಾಡ್ಲಾರ್ದ ಇರ್ತೀನಿ.
ನೋಡಪ್ಪ, ನಂಗೆ ತಾಸಿಗೊಮ್ಮೆ ಹೇಳೋದಾಗುದಿಲ್ಲಪ್ಪ, ಒಂದ್ರಾಗ ಒಂದ್ ಆಗೇ ಹೋಲಿ.
ಇಲ್ಲಿ ಅದು ಯಾರ್ದ್ರಾಗ ಒಂದ್ ಅನ್ನಲೇ ಇವ್ನ ಅವನು ಏನ್ ಕೇಳಿದ್ರೆ ಉಲ್ಟಾ ಪಲ್ಟಿ ಮಾತಾಡ್ತಾಳೆ, ಏನಾಗ್ಯದ?
ಏ ಯಪ್ಪ, ಅವಂದ್ ಅವಂಗ ನಂದ್ ನಂಗ ಖುಲ್ಲಾ ಮಾಡಿಬಿಡು ನನಗಿಟ್ಟೆ, ಮತ್ತೇನಿಲ್ಲ ನಿನ್ ಜೋಡಿ ಅವರೇ.
ಈಗ ಅಲ್ ನೋಡಲ್ಲಿ ಕೂತ್ ನಮ್ದೇ ಫಿರಾದಿ ಹೇಳ್ತಿರ್ತಾನ ಆ ಮಾಮಾರ್ ಮುಂದ್ ಕೂತ್.
ಏ ಬರ ನಿಂದ್ಯಾಕೆ ಹೇಳ್ತಾರ ಅವ್ರು, ಬೇರೆ ಏನ್ ಮಾತಾಡ್ಲಕ್ ಇದನ್ನ ಎಲ್ಲಿ ನೋಡೋರ್ಗೆ.
ಅಂದ್ರ
ಏ ಏನಾಗೈತಿ ನಿನ್ಗ?
ಅವಾಗೇನಾಗಿತ್ಲಿ?
ಅವಂಗೇನಾಕೈತಿ ಅಂದ್ರೆ ಅಕ್ಕಿನ ಕೂಡ ಯಾಕೆ ಜಗಳ ತೆಗಿಯೋದು ದಿನ ಹೊತ್ತೊಂಟ್ರ?
ಯಾವ್ದಾ?
ನಾವ್ ತೆಗ್ದಿಲ್ಲಪ್ಪ.
ಏ ಅವ ತೆಗದಿಲ್ಲ ಅಂತಾಳ.
ಏ ಏನದನತ್ ಕೇಳ್ತಿಯಲ್ಲ ಓ ಮಾರಾಯ, ನಾ ಮನಿ ಬಿಟ್ಟು ಹೊರಗೆ ಹೋಗೋದು ಅಟ್ಟ ತಡ, ಬರೋಣ ಆಕಿ ಕೂಡ ಕೊಳ್ಳಿಗೆ ಬೀಳ್ತಾನಂತ ಜಗಳಕ್ ಹಂಗೆ.
ಹೌದಾ ಅಲ್ಲೇ?
ಯವ್ವ ವೈನಿ, ನಿನಗೇನಂದಿನ ಅನ್ಬಾರ್ದು.
ಹಾ ಏನಂದೀಯ? ನನ್ ಗಂಡ ಇಲ್ಲದಾಗ ಮನಿಗ್ ಬಂದು ಇಬ್ರು ದುಡ್ಯಾಕ್ ಹೊಲಕ್ ಹೋರಿ, ನಾ ಮನ್ಯಾಗ ಇರ್ತೀನಿ ಅಂತೀರಿ. ಅದೆಲ್ಲ ಬಂದ್ ನನ್ ಮುಂದೆ ಯಾಕ್ ಹೇಳ್ತೀರಿ? ನಿಮ್ ಅಪ್ಪನ್ ಮುಂದ್ ಹೇಳ್ರಿ, ಇಲ್ಲ ನಿಮ್ ಅಣ್ಣನ್ ಮುಂದ್ ಹೇಳ್ರಿ. ನೋಡ್ರಿ, ನನಗಂತೂ ಆಗುದಿಲ್ಲ. ಒಂದ್ ಕೆಲ್ಸ ಮಾಡ್ರಿ, ನಿಮ್ ತಮ್ಮನ್ ಲಗ್ನ ಆಗುತ್ತ ನಾ ತವ್ರ ಮನಿಗ್ ಹೋಗ್ತೀನಿ, ಅವ್ನ್ ಲಗ್ನಗನ ಕರ್ಕೊಂಡ್ ಬರ್ರಿ.
ಏನು? ಏ ಕರ್ಕೊಂಡ್ ಬರ್ರಿ ಕರ್ಕೊಂಡ್ ಬರ್ರಿ, ನೀನ್ ಈಗ ಸದ್ ಬ್ಯಾರೆ ಆಗ್ಲಕ್ಕೆ ಹೊಂಟಿಲ್ಲ. ಏ ಅಪ್ಪ ತಾಕೀತ್ ಮಾಡವ್, ಸುಮ್ಮನೆ ಕಿರಿಕಿರಿ ಬೇಡ. ಈ ಅಕ್ಕಿ ಬ್ಯಾರೆ ಆದಂದ್ರೆ ಇವ್ ಕೂಳು ಯಾರು ಬಡದ್ ಹಾಕ್ತಾರ? ತಿಳಿಯಂಗಿಲ್ಲ ಅಟ್ಟು ಯಾರು ಕೂಡ ಹೆಂಗಿರ್ಬೇಕು ಅನ್ನೋದು. ಆಕಿ ಯಾರಿಗ್ರ ಸರ್ದ್ ಕುಂದ್ರತಾಳ, ನನಗ ಸರ್ದ್ ಕುಂದ್ರನಲ್ಲ ಅಂತಾಕಿ ಬಂದು ಜಗಳ ತೆಗಿತಿ. ಏ ಅಪ್ಪ ಇವನ್ ಕೂಡ ಆಕಿಗೆ ಕದ್ದಿ ಕಡದ ಆಗಲತ್ತಾಳ, ನೀ ಕೆಲ್ಸ ಒಂದ್ ಕೆಲ್ಸ ಮಾಡಪ್ಪ, ಅವನ್ ಅವನಿಗೆ ಬಿಡು, ನಮ್ಮದ್ ನಮಗ್ ಬಿಡು, ನಿಮ್ಮನ್ ನೀವ್ ನೋಡ್ಕೋರಿ, ನಮ್ಮದ್ ನಾವ್ ನೋಡ್ಕೋತೇವ್, ಕಿರಿಕಿರಿ ಬೇಡ ನಮಗ. ದಿನ ಹೊತ್ತೊಂಟ್ರ ಇದೇನು ಒಂದ್ ಮುಂಜಾನೆ ಹಿಡ್ದ ಅಳಾತಾಳ ಆಕಿ, ರಂಬಿಶ್ ಗಪ್ ಮಾಡಿ ಕರ್ಕೊಂಡ್ ಬಂದನ್ನ. 4 ವರ್ಷ ಆಯ್ತು ಲಗ್ನ ಆಗಿ, ಒಂದ್ ದಿವ್ಸ ನಾ ಅಳಸಿಲ್ಲ, ಇವ ಬಂದ್ ಒಳ್ಳೆ ಕಿರಿಕಿರಿ ಹಚ್ಚ ಆಕಿಗೆ. ಹೇಳ ನೀ ತಾಕೀತ್ ಮಾಡು, ಇಲ್ಲ ಅಂದ್ರೆ ನಮಗ್ ಬಿಡು, ಅವ್ನ್ ನಮಗ್ ಬಿಡು ಹೋಲೆ ಕಡೆ.
ಏ ಹೊಸುಳೆ ಮಕ್ಕಳೇ, ಇಬ್ರು ಏನ್ ಜಗಳ ಆಡ್ತಿರ್ಲೇ ನೀವು? ನಿಮಗ್ ಪಾಲ ಬೇಕಾಗ್ಯದ? ನೀ ಆ ಕಡೆ ತಗೋ, ಇವ ಈ ಕಡೆ ತಗೊಳ್ಳಿ, ನಡ್ಬರ್ಕಿಂದ ತೆಳಗಿಂದ ನನಗ್ ಬಿಡ್ರಿ.
ಕೆಳಗಿಂದ ನನಗ್ ಬೇಕು, ಕೆಳಗಿಂದ ಯಾವನಿಗೆ ಕುಡ್ದಲ್ಲ.
ಓಯ್ ಏನ್ ತೆಳಗಿಂದ ಯಾವಾಗೂ ಬಿಡಂಗಿಲ್ಲ, ಮನಿಗೆ ಮಗ ದೊಡ್ಡ ಮಗನ, ತೆಳಗಿಂದ ನಾ ತೋತಿನ ಆಕಿ, ನಾನು ಏನ್ ತಿನ್ನೋ ಅದೇ ಅಂದಾಳ, ತೆಳಗಿಂದ ನೀವ್ ಇಟ್ಕೋರಿ ಅಂತ ಹೇಳಿ.
ನನಗ ಅವ್ವ ಸಾಯತ್ನಾಗ ಹೇಳ್ಯಾಳ, ಕೆಳಗಿಂದ ನೀತು ಉಳ್ದವ್ರ ಅಪ್ಪ ಮಕ್ಳು ಏನಕ್ ಮಾಡಲ್ರಕಂದಳ.
ಏನತ್ತ? ಏನಿಲ್ಲ ಅವ್ವ ಹೇಳತ್ತ ಅವಂಗ.
ನೀ ಎಲ್ಲರಿ ಹೆಂಡತಿ ಮಾತ್ ಕೇಳಿ ಬಂತ ಆಟ ತಿಟ ಮಾತಾಡ್ದಂದ್ರ ಮತ್ ಹೇಳ್ತೀನಿ, ಆಬಾರ್ದ ಆತದ್ ನೋಡು.
ಹೇಳ
ರೀ ಇವ ಇಟ್ ಕೈ ಮಾಡ್ ಮಾಡ್ ಮಾತಾಡತಾನಂದ್ರ ನೀವ್ ತಳಗಿಲ್ ತಗೋರಿ.
ಏ ತೆಳಗಿಂದ ನಾ ಎಲ್ಲಿ ಬಿಟ್ಟು ಕೊಡ್ತೀನಿ?
ಯಪ್ಪ, ನಾ ಕೆಳಗಿಂದ ಬಿಡುದಿಲ್ಲ.
ಏ ನಿಮ್ಮವ್ರ ಎದಕ್ಕೆ ಜಗಳ ಆಡ್ತಿರ್ಲ? ಏ ಮಂಗ್ಯಾಗೋಳೆ, ಲೇ ತೆಳಗಿಂದ ಬೇಕಾ ನಿನಗೂ? ತೆಳಗಿಂದ ಬೇಕಾ? ಲೇ ತೆಳಗಿಂದದ್ರೊಳಗ ನಾ ದುಡ್ದ ದುಡ್ದ ಮೆತ್ತಗಾಗಿದ್ದು. ನಿಮ್ಮವ್ ಇದ್ದಾಗನು ಅಲ್ಲೇ ದುಡ್ದೀನಿ, ನಿಮ್ಮವ್ ಸತ್ತು 10 ವರ್ಷ ಆದ್ರೂನು ಅಲ್ಲೇ ದುಡ್ಯಾವನ ಮಗನ. ನಾ ಬಿಟ್ಟು ಕೊಡ್ತೀನಿ ಆ ತೆಳಗಿಂದು? ಯಾವ ಕಾಲಕ್ಕೂ ಬಿಟ್ಟು ಕೊಡಂಗಿಲ್ಲ.
ನೀನು ಆ ಕಡಿದು ಇವ ಈ ಕಡಿದು. ಲೇ ನೀವಿಬ್ರು ಬೆಕ್ಕಾದೋಟ್ ಗುದ್ದಾಡ್ರಿ, ತೆಳಗಿನ ಹೊಲ ಮಾತ್ರ ನಾ ಬಿಡಂಗಿಲ್ಲ ನಿಮಗ. ಸತ್ರುನು ಅದೇ ಹೊಲ್ದಾಗನೆ ಸಾಯ್ತೇನ್ ನಾ ತೆಳಗಿಂದ್ರಾಗ. ಅವನವನ ಏನಾರ ಆಗ್ಲಿ. ಹಾ, ಮಕ್ಕಳು ತೆಳಗಿಂದ ಬೇಕಂತ ತೆಳಗಿನ ಹೊಲ. ಲೇ ನಾ ಎಷ್ಟು ಕಷ್ಟಪಟ್ಟು ದುಡ್ದೀನಿ ನಿಮಗೇನ್ ಗೊತ್ತಿರ್ಲೇ?
ಇಪ್ಪ ಈ ಕಡೆ ಹೊಲದ ಕಡೆ ಹೈದು ಬರ್ತೀನಿ ನನ್ ಜರ. ಓಹೋ, ನಮಸ್ಕಾರ ರೀ ಕಾಕ.
ಹಾ ಹಾ,
ಏನ ಮಕ್ಕಳದ್ ಏನ್ ಗದ್ದಲ?
ಹಂಗ ಇರ್ತಾವ ಬಾ. ಹುಚ್ಚು ನನ್ನ ಮಕ್ಳು ಅದಾವಲ್ಲ, ಬೇರೆ ಪಾಲಕ ಬಡ್ಕೊಂತಾವ್. ನನಗ ಆ ಹೊಲ ಬೇಕು, ನನಗ ಈ ಹೊಲ ಬೇಕು, ನಾ ಕೊಟ್ಟದ್ದು ತಗೊಳಕ್ ಒಲ್ಲೆ ಅಂತಾವ್ ನೋಡು.
ಆಯ್ತಲ್ಲಪ್ಪ, ಮತ್ತ ನಿಮ್ಮಪ್ಪ ಆ ಕಡೆ ನೀ ತಗೋ, ಆ ಕಡೆ ನೀ ತಗೋ ಅಂತಾರ. ಮತ್ತ ಆಯ್ತಲ್ಲ, ಮುಗೀತು, ತಗೊಂಡ್ ಬಿಡ್ರಿ.
ನಿನಗ ಒಳಗಿನ ವಿಷಯ ಗೊತ್ತಿಲ್ಲ, ನೀ ಸುಮ್ಮ ಕೂತು ಕೇಳು.
ಹಾ ಹಾ,
ನಮ್ ನಮ್ ಕದ್ದಿ ನಡ್ದದ, ತೆಳಗಿನ್ ತಗೋ ಮ್ಯಾಗಿನ್ ತಗೋ ನಡ್ದ ನಮ್ದ್ ಕದ್ದಿ ಬಂದಾನಿಲ್ಲಿ ಮಗ್ಗಲಿಕ್ಕಿಂತ ಕೊಡ್ಲಾಕ. ಏ ಎಣ,
ರೀ ನೀವೊಂದಿಟ್ ಮಾತಾಡ್ರಲ್ರಿ ಅವ್ರಿಗೆ.
ಏನ್ ಮಾತಾಡ್ತಾರ ಹೇಳತ್ತಲ್ಲ ದೊಡ್ಡ ಹಿರಿಯ ಮನುಷ್ಯ ಆಗಿ. ಏ ಇಲ್ರಿ, ನಾವ್ ಎಲ್ಲದಕ್ಕೂ ರೆಡಿ ಅದಿನ್ನ. ಇಲ್ಲ ತಳಗಿಂದೇ ಬೇಕತ್ತ, ತಳಗಿಂದ ಇವ ಬೇಕತ್ತಾನ, ಅಪ್ಪ ಅವ ಸಾಯ್ತಾನ, ತಳಗಿಂದ ಬಿಡಂಗಿಲ್ಲ ತಮ ಆತಾನ. ಇದ್ ಹೆಂಗ ಪಾಲಕ್ಕವು?
ಆಯ್ತಲ್ಲಪ್ಪ ಕಾಕ, ಬಿಟ್ಟು ಬಿಡು. ಇನ್ನ ಎಟ್ ದುಡಿಯಮದಿ, ವಯಸ್ಸಾಗೈತಿ, ಮುಗ್ದೈತಿ. ಸುಮ್ ಮಕ್ಳು ದುಡ್ದು ಹಾಕ್ತಾರ, ಒಂದ್ ಮೂಲೆ ಕೂತಿನು ಈಗ.
ಬಾ, ನೀ ಒಬ್ಬ ಕಂಬಿದ್ದಿದ್ದಿ ಲೇ, ತೆಳಗಿಂದ ಬೇಕಂತ ಅವ್ರಿಗೆ ಹೊಲ. ಮತ್
ಯಾ ಮಗನಿಗೆ ತಳಗಿಂದ ಬೇಕಾಕೈತಿ, ಆ ಮಗನಿಗೆ ಕೊಟ್ಟು ಕಳಿಸ್ಬಿಡು.
ಹಂಗ ಹಂಗಲೇ ಇಬ್ರು ಅದೇ ಬೇಕಂತಾರ ಅಂದ್ಮೇಲೆ ಏನು ಹೊಯ್ಕೊಳ್ಳ ನಿಂತು ನೋಡು.
ಏ
ಬೇಕಾದವ್ರು ಬೇಕಾದ್ ಬಂದ್ ಹೇಳಿ, ತೆಳಗಿನ ಹೊಲ ನಾ ಸಾಯುವರೆಗೂ ಯಾರಿಗೂ ಬಿಟ್ಟು ಕೊಡಂಗಿಲ್ಲ.
ಈ ಮುದುಕನು ಕೇಳಂಗಿಲ್ಲಪ್ಪ, ಈ ಮುದುಕು ತಳಗಿನ ಹೊಲ್ದಾಗೆ ಉಗುಳದಿನ.
ಹ್ಮ್, ಮತ್ತೆ ಅಲ್ಲೇ ಹೋಗು, ನಿನ್ ಕೆಲ್ಸ ನೀ ಮಾಡ್ಕೋ ಹೋಗು.
ಆಯ್ತಪ್ಪ, ಮುಗಿತು.
ನನಗ ಬುದ್ಧಿ ಹೇಳಕ್ ಬಂದಾನ,
ನಿಮ್ ನಿಮ್ ಜಗಳದಾಗ ನಮ್ದ ಯಾಕ ರಗಳಿ, ನಾವ್ ಹೊಂಟ್ ಬಿಡ್ತೇವ ಆ ಕಡೆ.
ಹೋಗು ಹೋಗು. ಏ ನಿಮ್ಮಿಬ್ಬರಿಗೂ ಹೇಳ್ತೀನಿ ಇವತ್ತ ಸರಳ, ನಿನ್ ಹೆಂಡತಿ ಕರ್ಕೊಂಡು ನೀ ಹೋಗು. ಲೇ ನಿನ್ ಮದ್ವೆ ಆಗೋ ತನಕ ನೀನು ಸುಮ್ಮಿರು. ಯಾವ ಹೊಲ ಬೇಕಂತೀರಿ ಇಬ್ಬರಿಗೂ ಅರ್ಧ ಅರ್ಧ ಕೊಡ್ತೀನಿ ತೆಳಗಿಂದ ಅವಾಗ ತಗೊಳಕಂತೀರಿ ಸುಮ್ಮಿರ್ಬೇಕು.
ಅದು ಬೆಕ್ಕದಲ್ರಿ, ಕೆಳಗಿನ ಹೊಲ ಬಿಡ್ಬೇಡ್ರ ನೀವು.
ಏ ನಾನ್ ತಲೆ ಕೆಟ್ಟದೇನ, ಅದನ್ನ ಯಾಕೆ ಬಿಡಾಕ್ ಹೋಲೆ?
ಹ್ಮ್.
ಕೇಳಿಸ್ತಿಲ್ಲ ಅಪ್ಪ ಹೇಳಿದೆ. ಅವ ಸಾಯ್ತಾನ, ಅವ ತಳಗಿಂದ ಅವನೇ ತೊಗೊಳಲೆಕ್ಕ. ಸತ್ತಿಂದ ಅದ್ರಾಗ ಅರ್ಧ ಅರ್ಧ ಪಾಲ್ ನೋಡ. ಮತ್ತ ಆಟೋತನ ಎಲ್ಲಾರ ನೀ ನನಗ ಅದೇ ಬೇಕತ್ ಕೂತಿ ಅವನ ಗೋರಿ ಬಾಜುಕ್ ನಿಂದ ಗೋರಿ ಕುಂಡಿರ್ತೈತ್ ನೋಡು. ಹೇಳತ್ತೀನಿ ನಡೆ.
ಏ ಎಣ
ಏ ಹೋಗ ಅಲ್ಲಿ ಅಪ್ಪ ಹೇಳ ಹೋಗ.
ಯಪ್ಪ, ಇವ್ರಿಬ್ರಿಗೆ ಸಣ್ಣ ಕಡಿಲೇನು?
ಲೇ ಏನಾಗ್ಯದ ಲೇ ನಿನಗ? ಕಡ್ಯಾಕ ಒಂಟಿ ಅಲ್ಲ, ಸಣ್ಣಾಗಿ ಕಡ್ದೇನ್ ಜೈಲಿಗೆ ಹೋಗ್ಬೇಕಂತ ಎಲ್ ಮಂಗ್ಯಾಲ ಮಗನ. ಹೋಗ್ ಹೋಗು, ನೀರ್ ಉಣ್ಸ್ ಹೋಗು ಹೊಲ್ದಾಗ
ಬೋರ್ ಬಂದ್ ಮಾಡಿ ಬರ್ತೀನಿ ನೋಡು.
ಮಾಡ ಹೋಗು. ನೀತಿ ಎಂತ ಮಕ್ಕಳು ಹುಟ್ಟ್ಯಾವ ನೋಡು, ಹೊಲ ಸಂಬಂಧ ಗುದ್ದಾಡ್ತಾವ. ನಾವು ಇವ ಹೇಳ್ತಿ ಬೇಕಂತ ಇವ ಅಂತಾನ, ಅವ ಹ್ಯಾಂಡ್ರಿ ಬಿಟ್ಕೊಟ್ಟು ಹೊರಗೆ ಬರಾಕ ತಯಾರಿಲ್ಲ. ಸಾಕಾಗ್ಯದ ಇವ್ರ ಸಂಬಂಧ. ಚಾದರು ಅಂತಾರ್ಲಿಲ್ಲ ನೋಡು, ಬೆಳಗಿನ ಹೊಲ್ದಾಗ ಹೊಚ್ಕೊಂಡಾರ ಮಕ್ಕೊಂತಿದ್ದೆ. ಸಾಕಾಗ್ಯದ ಇವ್ ನೀತಿ ಹುಡುಗರ ಸಂಬಂಧ. ಆ ಯಪ್ಪ. ಆ.